ಲೀಲಾ ಲೀಲಕ್ಕ ತುಂಬ ಏನು ಗನಂದಾರಿ ಕೆಲಸ ಮಾಡಿರೋದಕ್ಕೆ ನಮ್ಮ ಮೀಡಿಯಾದವರು ಕರೆಸ್ಬಿಟ್ಟು ಏನು ಅದ್ಧೂರಿಯಾಗಿ ಫ್ರೆಶ್ ಫ್ರೆಶ್ ಹೂವಿನ ಹಾರ ತಂದ್ಬಿಟ್ಟು ಕೂರಿಸ್ಬಿಟ್ಟು ನೀಟಾಗಿ ಮದುಮಗಳನ್ನ ಮಾಡಿ ಮದುವೆ ಮಾಡಿ ಅವ್ರ ಮನೆಗೆ ಫಸ್ಟ್ ನೈಟಿಗೆ ಕಳಿಸ್ಕೊಟ್ಟಿದ್ದಾರೆ. ಮಾನ ಮರ್ಯಾದೆ ಇದೆಯೋ ಇಲ್ವೋ ಗೊತ್ತಿಲ್ಲ ಈ ಮೀಡಿಯಾದವ್ರಿಗೆ. ಸಿಕ್ಕಾಪಟ್ಟೆ ಈ ವಿಚಾರದಲ್ಲಿ ನಮಗೆ ಉಕ್ಕಿ ಬರುತ್ತೆ ಭಾಷೆಗಳು, ಆದರೂ ಕಮ್ಮಿ ಮಾಡಿಕೊಂಡು ಮಾತಾಡೋಣ ಬನ್ನಿ ಈ ವಿಚಾರದ ಬಗ್ಗೆ. ಈಗ ಮೂರು ತಿಂಗಳಿಂದ ನೀವು ನೋಡಿದ್ರಿ ಮಂಜಣ್ಣ ಮತ್ತು ಲೀಲನ್ ಕತೆ ಏನೇನಾಯಿತು, ಎಲ್ಲೆಲ್ಲಿಗೆ ತಲುಪ್ತು. ಅದಾದಮೇಲೆ ಆ ಮಹಾತಾಯಿ ಲೀಲಾ ಮಕ್ಕಳಿಗೋಸ್ಕರ ಬಾ, ಮಕ್ಕಳಿಗೋಸ್ಕರ ತ್ಯಾಗ ಮಾಡು ಅನ್ನೂ ಕೇಳ್ದೇನೆ ನಾನು ಅವನ ಜೊತೆನೇ ಹೋಗ್ತೀನಿ ಅಂತ ಲವರ್ ಜೊತೆ ಹೋಗಿದ್ದಾಯಿತು. ನಾವು ಎಂದೆಂಥ ಸ್ಟೋರಿ ಕೇಳಿದ್ದೀವಿ ಕಣ್ರಿ, ಸುಮಾರು ಸ್ಟೋರಿ ಕೇಳಿದ್ದೀವಿ. ಕುಡ್ಕೊಂಡು ಗಂಡನ ಕಟ್ಕೊಂಡು ಇಬ್ಬರು ಮಕ್ಕಳು ಮೂರು ಜನ ಮಕ್ಕಳನ್ನ ಇಟ್ಕೊಂಡು ಒದ್ದಾಡಿರೋ ತಾಯ್ದಿರ್ನ ನೋಡಿದ್ದೀವಿ. ಅದಾದಮೇಲೆ ಈಗ ಕೊಲೆಗಡ್ಕ ಹೋಗಿ ಜೈಲಲ್ಲಿ ಸೇರ್ಕೊಂಡಾಗ ಆ ಮಕ್ಕಳಿಗೋಸ್ಕರ ತಾಯಿ ಒದ್ದಾಡಿರೋ ತಾಯಿನ ನೋಡಿದ್ದೀವಿ ನಾವು. ಸುಮಾರು ಥರದ ವೆರೈಟಿ ವೆರೈಟಿ ಸಿಗ್ತಾರೆ. ಈಗ ನಮ್ಮ ಸ್ವಲ್ಪ ಹಿಂದಿನ ಕಾಲಕ್ಕೆ ಹೋದರೆ ಸಿಕ್ಕಾಬಟ್ಟೆ ಏನೇ ಆಗಲಿ ಮಕ್ಕಳಿಗೋಸ್ಕರ ಬದುಕ್ತೀನಿ, ನನಗೇನೇ ಪ್ರಾಬ್ಲಮ್ ಆದ್ರೂ ಪರವಾಗಿಲ್ಲ, ಮಕ್ಕಳಿಗೋಸ್ಕರ ಜೀವನ ಮಾಡ್ತೀನಿ, ನಾನು ಬದುಕಿರೋದೇ ನನ್ನ ಮಕ್ಕಳಿಗೋಸ್ಕರ ಅಂತ ಬದುಕಿರೋ ತಾಯ್ದಿರ್ನ ನಾವು ನೋಡಿದ್ದೀವಿ. ಅಂಥದ್ರಲ್ಲಿ ಈ ಲೀಲಾ ನನಗೆ ಮಕ್ಕಳು ಬೇಡ ಏನು ಬೇಡ, ನಾನಿದ್ರೆ ಸಾಕು ಅಂತ ಹೋಗಾಯಿತು. ಒಂದಲ್ಲ ಎರಡಲ್ಲ ಮೂರು ಸವಾಸ ಇವಳ್ದು. ಒಂದನೇ ಮದುವೆ, ಎರಡನೇ ಮದುವೆ, ಆಮೇಲೆ ಮೂರನೇದು ಪ್ರಿಯತಮ ಆಯಿತಾ. ಇಷ್ಟೆಲ್ಲ ರಾಮಾಯಣ ಇಟ್ಕೊಂಡು ಅವಳು ವಾಪಸ್ ಬರ್ತಿರೋದಕ್ಕೆ ಹೂವಿನ ಹಾರ ಹಾಕ್ಸೋದೇನು, ಮದುವೆ ಮಾಡಿಸೋದೇನು, ಅವರಿಗೆ ಮಕ್ಕಳಿಗೋಸ್ಕರ ಕರೆಸಿದ್ರೆ ಒಳ್ಳೇದು ಅದು ಓಕೆ, ನಾವು ಒಪ್ಕೊಳ್ಳೋಣ. ಮಕ್ಕಳಿಗೋಸ್ಕರ ಏನೋ ಒಂದು ಅವರಿಬ್ರು ಮನವೊಲಿಸಿ ಕರ್ಕೊಂಬಂದು ಮಾತಾಡಿ ಗಂಡ ಹೆಂಡ್ತಿನ ಒಂದು ಮಾಡಿದ್ದಾರೆ, ಅದು ಖುಷಿ ಪಡೋ ವಿಚಾರನೇ. ನಿಮಗೆ ಯಾಕೆ ಬೇಕು ಅದರಿಂದ ಲಾಭ ತಗೊಳೋ ಅನ್ನೋ ಅಂತ ವಿಚಾರ ನಿಮ್ಗೆ ಯಾಕೆ ಬೇಕು? ಮದುವೆ ಮಾಡಿಸ್ತೀರಾ, ಏನು ಅವಶ್ಯಕತೆ ಇದೆ? ಒಂದು ಕೆಲಸ ಮಾಡೋಣ, ಇಲ್ಲಿರೋ ಕರ್ನಾಟಕದ ಹೆಣ್ಮಕ್ಳಿಗೆಲ್ಲ ಹೇಳೋಣ, ಇದೇ ಥರ ಒಂದು ಮೂರ್ನಾಲ್ಕು ತಿಂಗಳು ಯಾರ ಜೊತೆನೂ ಓಡೋಗ್ಬಿಡಿ, ಅದಾದಮೇಲೆ ವಾಪಸ್ ಬನ್ನಿ, ನಮ್ಮ ಮೀಡಿಯಾದವರು ಅದ್ದೂರಿಯಾಗಿ ಮದುವೆ ಮಾಡಿ ಗಂಡ ಮಕ್ಕಳ ಜೊತೆ ಸಂಸಾರ ಮಾಡೋದಕ್ಕೆ ಎಲ್ಲ ತಯಾರಿ ಮಾಡಿಕೊಡ್ತಾರೆ ಅಂತಾರೆ. ಏನು ಸಂದೇಶ ಕೊಡ್ತಾ ಇದ್ದೀರಾ ನೀವು? ಇದರಿಂದ ಕರ್ನಾಟಕ ಎಷ್ಟು ತಲೆ ತಗ್ಸೋ ಅಂತ ನ್ಯೂಸ್ನ ನೀವು ಕೊಡ್ತಾ ಇದ್ದೀರಾ ಅಂತಂದರೆ, ಈಗ ಕೆಲವೊಂದು ದಿನಗಳ ಹಿಂದೆ ಒಬ್ಬ ಏನು ಕೂಲಿ ಕಾರ್ಮಿಕ, ಅವನು ಅವ್ರ ಊರಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಮಕ್ಕಳು ಸ್ಕೂಲಿಂದ ಸ್ಕೂಲಿಗೆ ಹೋಗ್ಬೇಕಾಗಿರುತ್ತೆ. ಅದೇ ಸ್ಕೂಲಿಂದ ಅವ್ರಿಗೆ ಯಾವುದೇ ಸೌಲಭ್ಯತೆ ಇರದೇ ಇದ್ದಾಗ ಹನ್ನೊಂದು ಹೆಣ್ಮಕ್ಳಿಗೆ ಹನ್ನೊಂದು ಸೈಕಲ್ ಕೊಡಿಸಿದ್ದಾರೆ. ಒಬ್ಬರು ಕೂಲಿ ಕಾಲ್ ಕಾರ್ಮಿಕರು ಅವ್ರದ್ದೇ ಆದ ಹಣದಲ್ಲಿ ಕೊಡಿಸಿದ್ದಾರೆ. ಅದು ಅವರು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಮಾಡಿರೋ ಸಹಾಯ. ಅದನ್ನು ಇವರಿಗೆ ತೋರಿಸೋ ಯೋಗ್ಯತೆ ಇಲ್ಲ ಮೀಡಿಯಾದವರಿಗೆ. ಅವ್ರ ಗ್ರಾಮಕ್ಕೋಸ್ಕರ ಅವರು ಏ ನಮ್ಮ ಊರಿನ ಹೆಣ್ಮಕ್ಳಿಗೆ, ನಮ್ಮ ಗೌರ್ಮೆಂಟ್ ಸ್ಕೂಲ್ ಹೆಣ್ಮಕ್ಳಿಗೆ ಏನಾದ್ರು ಮಾಡಬೇಕು ಅಂತ ಮಾಡಿರೋದನ್ನು ತೋರಿಸೋದಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ. ಈ ಥರದ್ದು ಏನಾದ್ರು ಸುದ್ದಿ ಸಿಕ್ಬಿಟ್ರೆ ಏನಿಲ್ಲ, ಟಿ ಆರ್ ಪಿ ಚೆನ್ನಾಗಿ ಓಡುತ್ತಾ, ಇಂಥ ಇಂಥವೇನೋ ಒಂದು ಬದ್ಮಾಶ್ ವಿಡಿಯೋಗಳನ್ನ ಇಟ್ಕೊಂಡು ಬಂದ್ಬಿಡ್ತಾರಾ, ಚೆನ್ನಾಗಿ ಓಡ್ತಾ, ಅದರಿಂದ ಇವ್ರಿಗೆ ಬೇಳೆ ಬೇಯಿಸ್ಕೊಂಡ್ರಾ ಮುಗೀತು.
ಮೂರನ್ನೂ ಬಿಟ್ಟು ಒಂದು ಸಂಸಾರ ಅಂತ ಹೇಳ್ಬೋದು ಇಂಥವ್ರನ್ನ. ಯಾವತ್ತಿದ್ರೂ ಸಂಸಾರದ ಗುಟ್ಟು ನಾಲ್ಕು ಮೂಲೆಯಲ್ಲಿ ಇರ್ಬೇಕಂತೆ. ಅದರಿಂದ ಆಚೆ ಬಂತು ಅಂದರೆ ಅದನ್ನು ಸಂಸಾರ ಅಂತ ಹೇಳಲ್ಲ ಯಾರೂ. ಅದ್ರಲ್ಲಿ ಇಂಥ ಲೀಲನಂತ ಹೆಣ್ಮಕ್ಳು ಇದ್ಬಿಟ್ರೆ ಮುಗೀತು ಕತೆ, ಎಲ್ಲರ ಸಂಸಾರ ಹೊಗೆ ಹಾಕಿಸ್ಕೊಳೋದೆ. ಅಂಥದ್ರಲ್ಲಿ ಇವ್ರಿಗೆ ಅಷ್ಟೊಂದು ಏನಕ್ಕೆ ಬೇಕಾಗಿತ್ತು? ನೀವು ಕೂರಿಸಿ ಮಾತಾಡಿಸಿ, ಇಲ್ಲ ಈ ಥರ ನಿಮ್ಮ ನಿಮ್ಮ ಅನಿಸಿಕೆ ಏನು, ಅವರ ಅನಿಸಿಕೆ ಏನು ಕೇಳಿ, ಮಕ್ಕಳಿಗೋಸ್ಕರ ಓಕೆ, ಮಕ್ಳನ್ನ ಬಿಟ್ಟೋಗಿಲ್ಲ ಏನೋ ಬಂದು ಸೇರ್ಕೊಂಡ್ಲು, ಅದನ್ನು ಮಾತಾಡಿಸಿ ಕಳಿಸಿ. ಅಷ್ಟೊಂದು ಏನು ಅವಳು ಬ್ರೈಡಲ್ ಥರ ರೆಡಿಯಾಗಿ ಬರೋದೇನು, ಇವರು ಫುಲ್ಲು ರೆಡಿ ಮಾಡಿಸಿ ಹೂವಿನ ಹಾರ ಹಾಕ್ಸಿ ಏನು ಕೊಡ್ತಾಯಿದ್ದೀರಾ ಮೆಸೇಜು? ಓ ಹಿಂಗೆ ಮಾಡಿದ್ರು ನಡೆಯುತ್ತೆ, ನೆಕ್ಸ್ಟು ಹೆಣ್ಮಕ್ಳು ತೊಗೋಬೇಕು ತಲೆನಲ್ಲಿ, ಓ ಈ ಥರ ಮಾಡಿದ್ರು ನಡೆಯುತ್ತೆ, ಓ ಸ್ವಲ್ಪ ದಿನ ಬಿಟ್ಟೋದ್ರೆ ಆಮೇಲೆ ಫುಲ್ಲು ಬಾಯ್ ಬಡ್ಕೊಂಡು ಮನೆಯವರೆಲ್ಲ ಬಾಯ್ ಬಡ್ಕೊಂಡು ಗಂಡ ಮಕ್ಕಳು ಬಾಯ್ ಬಡ್ಕೊಂಡು ಕೊನೆಗೆ ಬರ್ತಾರೆ, ಒಂದು ಮದುವೆ ಮಾಡಿಸ್ತಾರೆ. ಮೀಡಿಯಾ ಮುಂದೆ ಮದುವೆ ಆಗೋದೇನು ಕಮ್ಮಿನಾ? ಮದುವೆ ಮಾಡಿಸ್ತಾರೆ ಆರಾಮಾಗಿ, ಆಮೇಲೆ ಬಂದ್ಬಿಟ್ಟು ಸೆಟ್ಲ್ ಆಗ್ಬಿಡ್ತೀನಿ, ಸ್ವಲ್ಪ ದಿನ ಹೋಗಿ ಆಚೆ ಈಚೆ ಸುತ್ಕೊಂಡು ಅಲ್ಲಿ ಇಲ್ಲಿ ಸುತ್ಕೊಂಡು ಬರೋದು ಬಂದ್ಬಿಡ್ತೀನಿ. ಇದು ಬೇರೆ ಲೆವೆಲಲ್ಲಿ ಹೇಳ್ಬೋದಿತ್ತು, ಬಟ್ ಅಷ್ಟೊಂದು ಡಿಗ್ರೇಡಿಗೆ ಹೋಗೋದು ಬೇಡ ಅಂತ ಹೇಳ್ತಾ ಇದೀವಿ. ಈ ಥರ ಏನು ಕೊಡ್ತಿದ್ದೀರಾ ಮೆಸೇಜ್ನ? ಕೆಲವೊಂದು ತಾಯಿದಿರ ನಾವು ಸುಮಾರು ಜನನ ನೋಡಿ ನಾವು ಬಂದಿದ್ದೀವಿ. ನಮ್ಮ ನಮ್ಮ ಸಣ್ಣ ವಯಸ್ಸಲ್ಲಿ ಎತ್ತದ ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು ಅಂತಂತ ಹೆಂಗಸ್ರಿದ್ರು, ಮಕ್ಕಳಿಗೋಸ್ಕರ ಬದುಕೋರು. ಮಕ್ಕಳನ್ನೇ ಬಿಟ್ಟೋದೊಳಗೆ ಇವಾಗ ಮಕ್ಕಳಿಗೋಸ್ಕರ ಒಂದು ಮಾಡ್ತಾ ಇದ್ದೀರಾ, ಅದರಿಂದ ಏನು ಮೆಸೇಜ್ ಕೊಡ್ತಿದ್ದೀರಾ ಸಮಾಜಕ್ಕೆ? ನಿಮ್ಮ ಕಡೆಯಿಂದ ಒಂದು ಮೆಸೇಜ್ ಇಲ್ಲ ಅಂದರೆ ಅದೆಂಥ ನ್ಯೂಸ್ ಚಾನಲ್ಲು ನಿಮ್ಮದು? ಎಲ್ಲ ನ್ಯೂಸ್ ಚಾನಲ್ಗೂ ಹೇಳ್ತಿಲ್ಲ, ಅವ್ರನ್ನ ಕೂರಿಸ್ಕೊಂಡು ಯಾರು ಹೈ ಡ್ರಾಮಾ ಮಾಡಿದ್ರಿ ಅಂಥವ್ರಿಗೆ ಅಸಹ್ಯವಾಗಿ ಹೇಳಬೇಕಾಗಿದೆ ನಾವು. ಯಾಕೆ ಜನಸಾಮಾನ್ಯರಿಗೆ ಬಂದಂಥ ವಿಷಯ ನಿಮಗೆ ಯಾಕೆ ಬಂದಿಲ್ಲ? ಸೋಷಿಯಲ್ ಮೀಡಿಯಾದಲ್ಲಿ ಅವರೊಂದು ಹುಚ್ಚಾಟ ಎಬ್ರಿಸಿದ್ರು, ಅದನ್ನು ತೊಗೊಂಬಂದ್ಬಿಟ್ಟು ನೀವು ಹೋಗಿ ಬಂದು ರುಬ್ಕೊತಾ ಇದ್ದೀರಲ್ಲ, ಇದರಿಂದ ಏನು ಅವಶ್ಯಕತೆ ಏನಿದೆ ನಿಮಗೆ? ಒಳ್ಳೆ ಕೆಲಸ ಮಾಡೋಕ್ಕಾಗಿಲ್ಲ ಅನ್ನೋ ಪರವಾಗಿಲ್ಲ, ಕೆಟ್ಟ ಕೆಲಸನ ಮಾಡಬಾರ್ದು. ಅದು ಸೋಷಿಯಲ್ ಮೀಡಿಯಾ ಅಲ್ಲ, ಮೀಡಿಯಾದಲ್ಲಿ ನ್ಯೂಸ್ ಚಾನಲ್ ಅವರಂತೂ ಮಾಡೋಕ್ಕೆ ಹೋಗಬಾರ್ದು. ಇಂಥ ಗನಂದಾರಿ ಎಲ್ಲ ತೋರಿಸ್ತೀರಾ. ಪಾಪ ಒಂದು ವಯಸ್ಸಾದ ತಂದೆ, ಹೆಣ್ಮಗುಗೆ ಮದುವೆ ಆಗಿಲ್ಲ, ಪಾಪ ಸಿಕ್ಕಾಬಟ್ಟೆ ಕಷ್ಟದಲ್ಲಿದ್ದಾರೆ, ಒದಾಡ್ತಿದ್ದಾರೆ, ದುಡ್ಡು ಹಣ ಸಹಾಯನೂ ಇಲ್ಲದೆ ಏನೂ ಇಲ್ಲದೆ ಒದಾಡ್ತಿರ್ತಾರಲ್ಲ, ಅಂಥವ್ರನ್ನ ಒಬ್ರನ್ನ ಕರ್ಕೊಂಬಂದು ಇಂಥವ್ರಿಗೆ ನಾವು ಸಹಾಯ ಮಾಡಿದ್ವಿ ಅಂತ ತೋರಿಸಿ ನಿಮ್ಮ ಚಾನಲ್ ಎಲ್ಲೋ ಹೋಗಿ ನಿಂತ್ಕೊಳತ್ತೆ. ಅದು ಬಿಟ್ಬಿಟ್ಟು ಇಂಥ ಅಸಹ್ಯ ಬಿದ್ದಿರೋ ಫ್ಯಾಮಿಲಿನೆಲ್ಲ ಕರ್ಕೊಂಬಂದು ನನಗೆ ಬೈಯೋಕ್ಕೂ ಬೇಜಾರಾಗುತ್ತೆ. ಯಾಕಂದರೆ ಆ ಮಕ್ಕಳಿದ್ದಾವೆ ಪಾಪ. ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ಬರು ನಿಮ್ಗೆ ಯಾಕೆ ಬೇಕಿದೆಲ್ಲ, ನಿಮ್ಮ ನೀವು ನೋಡ್ಕೊಳ್ಳಿ, ನಮ್ಗೆ ಯಾಕೆ ಬೇಕು ಅಂದರೆ ನಾವು ಸಮಾಜದಲ್ಲಿ ಬದುಕ್ತಿರೋರು. ನಾಳೆ ಇದರಿಂದ ಕೆಲವೊಂದು ಹೆಣ್ಮಕ್ಳು ಪ್ರಚೋದನೆಗೊಂಡು ಇದರಿಂದ ಯಾವುದೇ ಥರದ ತೊಂದರೆ ಆಗಬಾರ್ದು. ಇವ್ರು ಮಾಡಿರೋ ಗನಂದಾರೆ ಕೆಲಸನ ಅವ್ರೇನಿದ್ರು ಕೂರಿಸಿ ಚರ್ಚೆ ಮಾಡಿ ಕಳಿಸ್ತಾರ, ಕಳಿಸ್ಬೇಕು, ಅಷ್ಟಕ್ಕೆ ಮಾತ್ರ ಇರಬೇಕು, ಸೀಮಿತ ಆಗಿರಬೇಕು. ಅಲ್ಲಿ ಕೂರಿಸ್ಬಿಟ್ಟು ಮದುವೆ ಮಾಡಿಸಿ ದೊಡ್ಡ ಅದೇನೋ ಹೇಳ್ತಾರಲ್ಲ, ರಿಸೆಪ್ಷನ್ಗೆ ಒಂದು ನಿಲ್ಲಿಸಿಲ್ಲ, ಎಲ್ರೂ ಕರೆಸಿ ಫೋಟೋ ಇಡ್ಸೋದೊಂದು ಮಾಡಿಲ್ಲ ನ್ಯೂಸ್ ಚಾನಲ್ ಅವರು.
ಇದರ ಅವಶ್ಯಕತೆ ಏನು ಬಿತ್ತು? ಬೇಕಾಗಿಲ್ಲ. ಒಂದು ಸಂಸಾರ ಉದ್ಧಾರ ಮಾಡ್ತೀವಿ ಅಂತ ಹೇಳೋರು ಎಷ್ಟರ ಮಟ್ಟಿಗೆ ಮಾಡಬೇಕು, ನಿಮಗೆ ಎಷ್ಟು ಇದೆಯೋ ಅಷ್ಟನ್ನು ಮಾತ್ರ ಮಾಡಿ ಮುಗಿಸ್ಬೇಕು. ಈ ಥರದ ಹರಿಕತೆಗಳನ್ನೆಲ್ಲ ತೊಗೊಂಬಂದು ಒಳ್ಳೊಳ್ಳೆ ಸುದ್ದಿ ಬೇಜಾನಿದೆ, ಸಿಕ್ಕಾಬಟ್ಟೆ ಇದೆ, ಅದೆಲ್ಲ ತೋರ್ಸೋಕೆ ಟೈಮ್ ಇಲ್ಲ. ಯಾಕೆ ಅಯ್ಯೋ ಇಷ್ಟ ಏನು ಅಷ್ಟೊಂದು ಇದಕ್ಕೆಲ್ಲ ಯಾರು ಇದಾಗಲ್ಲ. ಟ್ರೋಲ್ ಆಗಿರೋವಂಥವು ತೊಗೊಂಬಂದ್ಬಿಡೋಣ. ಟ್ರೋಲ್ ಆಗಿ ಇವಾಗ ಅಷ್ಟೊಂದು ಅಸಹ್ಯ ಮಾಡ್ಕೊಂಡಿದ್ದವರು ಏನೋ ಒಂದಾಗಿದ್ದಾರೆ, ನಿಮಗೆ ತೋರಿಸ್ಬೇಕಾ? ಒಂದಾಗಿದ್ದಾರೆ, ಆ ಮಕ್ಳಿಗೋಸ್ಕರ ಒಂದಾಗಿದ್ದಾರೆ, ಜೀವನ ಮಾಡೋಕ್ಕೆ ಹೊರಟಿದ್ದಾರೆ. ಇಷ್ಟು ತೋರಿಸಿದ್ರೆ ಸಾಕು. ಅದನ್ನು ಅಷ್ಟೊಂದು ಇವ್ರ ಅನಿಸಿಕೆ ಅವ್ರ ಅನಿಸಿಕೆ, ಅಯ್ಯೋ ಏನು ಫುಲ್ಲು ನಮ್ಗೆ ನೋಡಿ ಜನಗಳು ಹುಚ್ಚರಾಗ್ಬೇಕಷ್ಟೇ ಕರ್ನಾಟಕದವರು. ಈ ಥರ ಸುದ್ದಿಗಳು ತೊಗೊಂಬಂದು ಸುದ್ದಿ ಮಾಡ್ಕೊತಿರಲ್ಲ, ಮಾನ ಮರ್ಯಾದೆ ಏನು ಇಲ್ವಾ? ಡೈರೆಕ್ಟಾಗಿ ಕೇಳ್ತಾ ಇದ್ದೀನಿ, ಮಾನ ಮರ್ಯಾದೆ ಇಲ್ವಾ ನಿಮಗೆ? ಸಂಸಾರನ ಉಳ್ಸಕ್ಕೆ ಹೋಗಿರೋ ದೊಡ್ಡ ಮೇಧಾವಿಗಳ ಎಷ್ಟರ ಮಟ್ಟಿಗೆ ನಿಮ್ಮ ಕೆಲಸ ಮಾಡಬೇಕೋ ಅಷ್ಟರ ಮಟ್ಟಿಗೆ ಮಾತ್ರ ಮಾಡಿ. ಇಷ್ಟೊಂದು ಕೀಳ್ ಮಟ್ಟಿಗೆ ನಿಂತ್ಕೊಂಡು ನಿಮ್ಮ ಚಾನಲ್ನ ಬೆಳೆಸ್ಕೊಂಡು ಏನು ಅದೇನೋ ಹೇಳ್ತಾರೆ, ಸರ್ ಸರಿಯಾಗಿ ಬೈಯಂಗಾಗುತ್ತೆ ನಮಗೆ. ಆದರೂ ಸ್ವಲ್ಪ ಮೀಡಿಯಾದವರು ಅನ್ನೋ ಗೌರವ ನಾವು ಕೊಡ್ತೀವಿ, ಜನಸಾಮಾನ್ಯರಿಗೆ ನೀವು ಕೊಡದೇ ಇರೋ ಗೌರವನ ನಾವು ಕೊಡ್ತೀವಿ, ಅದನ್ನು ಉಳಿಸ್ಕೊಳ್ಳಿ. ಮೊದಲಿಂದನೂ ನೀವು ಒಳ್ಳೆಯ ಹೆಸರಂತೂ ಮಾಡ್ಕೊಂಬಂದಿಲ್ಲ, ಅಟ್ಲೀಸ್ಟ್ ಈ ಥರದ ಅಸಹ್ಯಗಳನ್ನ ಟಿ ವಿನಲ್ಲಿ ತೋರಿಸೋದನ್ನು ಕಮ್ಮಿ ಮಾಡಿ. ದಯವಿಟ್ಟು ವಿಡಿಯೋ ಇಷ್ಟ ಆದವರು ದಯವಿಟ್ಟು ಲೈಕ್ ಮಾಡಿ. ನಮ್ಮ ಅನಿಸಿಕೆ ನಿಮ್ಮ ಅನಿಸಿಕೆ ಆಗಿದೆ ಅಂತ ನಂಬ್ಕೊಂಡಿರ್ತೀವಿ. ಜನಸಾಮಾನ್ಯರಿಗೆ ಸಿಂಪಲ್ ಆಗಿ ವಿಷಯಗಳು ತಂದು ಅದ್ರ ಬಗ್ಗೆ ಮಾತಾಡೋದು ನನ್ನ ಉದ್ದೇಶ ಆಗಿರುತ್ತೆ. ಇದ್ರ ಬಗ್ಗೆ ನಿಮ್ಮ ನಿಮ್ಮ ಅನಿಸಿಕೆನ ಹೇಳೋದಕ್ಕೆ ಒಂದು ಏನು ಪ್ಲ್ಯಾಟ್ಫಾರ್ಮ್ ಸಿಕ್ತಂಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ಮಾತಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮಿಸಿ. ಹೀಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. Thank you so much. ಧನ್ಯವಾದಗಳು. ಮತ್ತೆ ಬರ್ತೀನಿ.